ಪ್ರೀತಿಯ ವೀಕ್ಷಕರೇ, ಈ ಪ್ರಪಂಚದಲ್ಲಿ ಯಾವಾಗ ಯಾವುದಕ್ಕೆ ಬೆಲೆ ಬರುತ್ತೆ ಅಂತಕ್ಕಂಥದ್ದನ್ನ ಹೇಳಕ್ ಬರೋದಿಲ್ಲ. ಯಾವತ್ತೂ ನಾವು ಬಳಕೆಗಿಲ್ಲ ಅಂತ ಅನ್ಕೊಂಡಿದ್ದು ಬಳಕೆಗೆ ಬಂದ್ಬಿಡ್ಬೋದು, ತುಂಬಾ ಬಳಕೆಗೆ ಬರುತ್ತೆ ಅಂತಕ್ಕಂಥದ್ದು ಬಳಕೆಗೆ ಬರ್ದೇ ಇರ್ಬೋದು. ಈ ಹಿನ್ನೆಲೆಯಲ್ಲಿ ಇವತ್ತು ನಾನ್ ಮಾತಾಡ್ತಕ್ಕಂಥ ಒಂದು ವಿಚಾರ, ಎಲ್ಲೋ ಒಂದ್ ಕಡೆ ನಾವೆಲ್ಲ ಹಳ್ಳಿಗಳಲ್ಲಿ ಅಥವಾ ನಮ್ಮ ಬಾಲ್ಯದ ಜೀವನಗಳಲ್ಲಿ ಈ ಒಂದು ಆಟವನ್ನ ಆಡ್ಕೊಂಡು ಆ ಒಂದು ಬೀಜಗಳನ್ನ ಬಳಸ್ಕೊಂಡು ಹಲವಾರು ಆಟವನ್ನ ಆಡ್ಕೊಂಡು ಬೆಳೆದಿರ್ತೀವಿ. ಇಂಥ ಅನುಭವಗಳು ಕೂಡ ನಿಮಗೂ ಇರ್ಬೋದು. ಆ ಹಿನ್ನೆಲೆಯಲ್ಲಿ ಇವತ್ತಿನ ಏನು ಹುಣಸೆ ಬೀಜ ಮಾಹಿತಿ ಇದೆಯೋ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ, ಬನ್ನಿ. ಏನ್ ಈ ಹುಣಸೆ ಬೀಜದ ಮಾಹಿತಿ, ಯಾವ ವಿಚಾರದ ಬಗ್ಗೆ ಮಾತನಾಡ್ತೀರಿ ಅಂತ ಹೇಳಿದ್ರೆ, ಇವತ್ತಿಗೆ ಹುಣಸೆ ಬೀಜ ಅಂತಕ್ಕಂಥದ್ದು ಹೆಚ್ಚು ಬೆಲೆಗೆ ಹೋಗ್ತಾ ಇದೆ. ಒಂದ್ ಕಾಲದಲ್ಲಿ ಹುಣಸೆ ಬೀಜವನ್ನ ಅತ್ಯಂತ ಕಡಿಮೆ ಬೆಲೆಗೆ ತಗೊಳ್ತಾ ಇರ್ತಕ್ಕಂಥವ್ರು, ಅಥವಾ ಹುಣಸೆ ಬೀಜವನ್ನ ಅಯ್ಯೋ ಇದೇನು ಅಂತ ಬೀಸಾಕ್ತಕ್ಕಂಥವ್ರು ಇವತ್ತು ಅತ್ಯಂತ ಹೆಚ್ಚು ಬೆಲೆಗೆ ಕೊಂಡ್ಕೊಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಎಷ್ಟಾಗಿದೆ ಬೆಲೆ, ಯಾರು ತಗೊಳ್ತಾ ಇದ್ದಾರೆ, ಯಾಕೆ ತಗೊಳ್ತಾ ಇದ್ದಾರೆ, ಈ ವಿಚಾರನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ಬನ್ನಿ. ಪ್ರೀತಿ ವೀಕ್ಷಕರೇ, ಯಾಕೆ ಈ ಹುಣಸೆ ಬೀಜನು ತೆಗೆದುಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟೋ ಜನ ರೈತರಿಗೆ ಅಥವಾ ಹುಣಸೆ ಮರ ಇರೋರ್ಗೆ ಈ ಬೆಲೆ ಹೆಚ್ಚಾಗ್ತಕ್ಕಂಥದ್ದು ಗೊತ್ತೇ ಆಗೋದಿಲ್ಲ. ಯಾರೋ ದಳ್ಳಾಳಿ ಬರ್ತಾರೆ, ಎಲ್ಲೋ ಒಂದ್ ಕಡೆ ಕುಳಿತುಕೋತಾರೆ, ಯಾವಾಗೋ ವ್ಯಾಪಾರ ಮಾಡಿರ್ತಾರೆ, ಅದೇ ಬೆಲೆಗೆ ಅವ್ರು ಕೊಂಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಮಧ್ಯವರ್ತಿಗೆ ದುಡ್ಡಾಗ್ತಿರುತ್ತೆ. ಮೂಲತಃ ರೈತನೊಬ್ಬ ಅದನ್ನ ಬೆಳೆಸ್ತಾನೆ, ದೊಡ್ಡ ಮರ ಮಾಡ್ತಾನೆ, ಅದಕ್ಕೆ ಒಂದಷ್ಟು ಪೋಷಣೆ ಮಾಡಿರ್ತಾನೆ. ಆ ಒಂದು ಪೋಷಣೆ ಫಲವನ್ನ ರೈತ ಉಣ್ಣೋಕಾಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಆ ರೈತನಿಗೆ ಮಾಹಿತಿ ತಲುಪಬೇಕಾಗಿದೆ, ಇದ್ರ ಬೆಲೆ ಹೆಚ್ಚಾಗ್ತಾ ಇದೆ ನನ್ಗೂ ಕೊಡಪ್ಪ ಅಂತ ಕೇಳ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈ ವಿಡಿಯೋ ರೈತರಿಗೆ ಹೆಚ್ಚು ಉಪಯೋಗ ಆಗುತ್ತೆ, ದಯಮಾಡಿ ಶೇರ್ ಕೂಡ ಮಾಡಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ಹುಣಸೆ ಬೀಜ ಯಾರಿಗ್ ಗೊತ್ತಿಲ್ಲ ಹೇಳಿ? tamarind ನಿಮ್ಗೆಲ್ಲ ಗೊತ್ತಿದೆ. ಆ tamarind ಅಲ್ಲಿ ಒಳಗಡೆ ಏನು ಒಂದು ಬೀಜ ಬರುತ್ತೋ ಆ ಬೀಜ ಇವತ್ತು ಅತ್ಯಧಿಕ ಬೆಲೆಗೆ ಮಾರಾಟ ಆಗ್ತಾ ಇದೆ. ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ, ಇದಕ್ಕೂ ಇಷ್ಟು ಬೆಲೆ ಬಂದ್ಬಿಡ್ತಾ ಅಂತೀರಿ. ಖಂಡಿತ ಬಂದಿದೆ. ಆ ಹಿನ್ನೆಲೆಯಲ್ಲಿ ಏನು Tumakuru A P M C ಇದೆಯೋ ಇದರಲ್ಲಿ ಒಂದು ಸ್ಟೇಟ್ಮೆಂಟ್ ನಮ್ಗೆ ಸಿಕ್ಕಿದೆ. ಅದನ್ನ ನಾನು ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ದೇಶದಾದ್ಯಂತ ಹೀಗೆ ಬೆಲೆ ಜಾಸ್ತಿ ಆಗಿದೆ. ಇಲ್ಲಿ ಎ ಪಿ ಎಂ ಸಿ ನಲ್ಲಿ ಕಳೆದ ವಾರ ಸುಮಾರು ಕ್ವಿಂಟಲ್ಗೆ ಎರಡ್ ಸಾವಿರದ ಎಂಟುನೂರಕ್ಕೆ ಮಾರಾಟ ಆಗ್ತಿದ್ದಂತಹ ಈ ಹುಣಸೆ ಬೀಜ ಈ ವಾರದಲ್ಲಿ ಮೂರು ಸಾವಿರದ ಏಳುನೂರಕ್ಕೆ ಮಾರಾಟ ಆಗ್ತಾ ಇದೆ. ನೀವು ಅನ್ಬೋದು, ಹಾಗಾದ್ರೆ ಕೆಜಿಗೆ ಎಷ್ಟಾಯ್ತು ಅಂತ. ಈಗ ಕ್ವಿಂಟಾಲ್ಗೆ ನೂರು ಕೆಜಿ ಅನ್ನೋದಾದ್ರೆ ನೀವು ಲೆಕ್ಕ ಹಾಕಿದ್ರೆ ಮೂರ್ ಸಾವಿರದ ಏಳ್ನೂರು ಅಂದ್ರೆ ಮೂವತ್ತ ಏಳು ರೂಪಾಯಿ ಆಗುತ್ತೆ ಕೆಜಿ ಹುಣಸೆ ಬೀಜಕ್ಕೆ. ನೋಡಿ, ನಾವು ನೀವು ಬಾಲ್ಯದಲ್ಲಿ ಆಟ ಆಡುವಾಗ ಈ ಹುಣಸೆ ಬೀಜಗಳನ್ನ ಸಂಗ್ರಹಿಸ್ತಾ ಇದ್ದೋ. ಸಂಗ್ರಹಿಸಿ ಚೌಕಾಬಾರ ಹಾಕಿ ಇವುಗಳನ್ನ ಒಂದು ಪಚ್ಚಿಯಾಗಿ ಮಾಡ್ಕೊಂಡು ಅವುಗಳನ್ನ ಕವಡೆಯಾಗಿ ಬಿಡ್ತಾ ಇದ್ದೋ. ಆದ್ರಿಂದ ಈ ಚೌಕಾಬಾರ ಆಟವನ್ನು ಆಡ್ತಾ ಇದ್ದೋ. ಬಹಳ ಖುಷಿಯಾಗಿತ್ತು. ಮನೆ ಮಂದಿ ಎಲ್ಲ ಕುಳಿತುಕೊಂಡು ಯುಗಾದಿ ಬರ್ತಾ ಇದೆ, ಬಹುತೇಕ ಯುಗಾದಿನಲ್ಲಿ ಚೌಕಾಬಾರ ಆಡೋದು ನಿಮ್ಗೆ ನೆನಪಿದೆ. ಆ ಯುಗಾದಿನಲ್ಲಿ ಬಹುತೇಕವಾಗಿ ಚೌಕಾಬಾರ ಆಡುವಾಗ ಈ ಹುಣಸೆ ಬೀಜನ ಬಳಸ್ತಾ ಇದ್ದೋ ಬಹುತೇಕರು. ಬೇಡಿ, ಶ್ರೀಮಂತರು ಬೇರೆ ಬೇರೆ ಬಳಸ್ಬೋದೇನೋ, ಆದ್ರೆ ಬಹುತೇಕ ಮಧ್ಯಮ ವರ್ಗದವರು, ಬಡವರು ಈ ಹುಣಸೆ ಬೀಜವನ್ನ ತೇಯ್ದು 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 ಒಂದು ಹದ ಮಾಡಿ ಒಂದು ಕಡೆ ಬಿಳಿ, ಒಂದು ಕಡೆ ಆ ಬೀಜದ ಒಂದು ಕಂದು ಬಣ್ಣ, ಇವೆರಡನ್ನೂ ಕೂಡ ಬಳಸ್ಕೊಂಡು ಆಟಕ್ಕೆ ಮುಂದಾಗ್ತಾ ಇದ್ದೋ. ಅದೆಂಥ ಆಟ ಅಂತೀರಿ, ಅದೆಂಥ ಒಂದು ಮೋಡಿ ಅಂತೀರಿ. ಆ ಹಣ್ಣುಗಳನ್ನ ಮುಂದುವರ್ಸೋದು, ಅವುಗಳನ್ನ ಹಣ್ಣು ಮಾಡ್ತಕ್ಕಂಥದ್ದು, ನಂದು ಹಣ್ಣಾಯ್ತು ನಿಂದು ಹಣ್ಣಾಯ್ತು, ಏನೇನೆಲ್ಲ ಆಟ. ಈ ಅನುಭವ ನಿಮ್ಗಿದ್ರೆ ತಪ್ಪದೇನೆ ಒಂದು ಕಾಮೆಂಟ್ ಮಾಡಿ. ಬನ್ನಿ, ಹಾಗಾದ್ರೆ ವಿಡಿಯೋನ ಮುಂದುವರಿಸ್ತೀನಿ. ಹಾಗಾದ್ರೆ ಈ ಒಂದು ಎರಡ್ ಸಾವಿರದ ಎಂಟ್ನೂರ ಇದ್ದಿದ್ದು ಮೂರ್ ಸಾವಿರದ ಏಳ್ನೂರ ಆಗಿದೆ, ಮೂವತ್ತ ಏಳು ರೂಪಾಯಿ ಕೆಜಿಗಾಗಿದೆ ಅಂತ ನೀವು ನೋಡೋದಾದ್ರೆ, ಈ ಒಂದು ಬೀಜ ಈ ಬೇಸಿಗೆ ಕಾಲದಲ್ಲಿ ಬಹುತೇಕವಾಗಿ ಸಿಗುತ್ತೆ, ನಿಮ್ಗೆಲ್ಲ ಗೊತ್ತಿದೆ. ಈ ಕಾಲದಲ್ಲಿ ಎಲ್ಲ ಹಣ್ಣನ್ನ ಉದುರಿಸ್ಕೊಂಡು ಆ ಬೀಜವನ್ನ ಪ್ರತ್ಯೇಕಿಸಿ ಆನಂತರದಲ್ಲಿ ಅದನ್ನು ಕೂಡ ಮಾರ್ತಾರೆ. ಹಣ್ಣು ಮತ್ತೆ ಬೀಜ ಎರಡಕ್ಕೂ ಕೂಡ ಒಳ್ಳೆ ಬೆಲೆ ಇದೆ. ಹುಣಸೆ ಹಣ್ಣು ಟೊಮೊಟೊಗಿಂತ ಹುಣಸೆ ಹಣ್ಣು ಉತ್ತಮ ಅಂತಕ್ಕಂಥದ್ದು ಎಲ್ಲಾ ಹಿರಿಯರ ಭಾವ, ಹೌದು ಕೂಡ. ಈ ಕೆಮಿಕಲ್ ಇಂದ ಸ್ವಲ್ಪ ದೂರ ಆಗಿರ್ತಕ್ಕಂಥದ್ದು ಹುಣಸೆ ಹಣ್ಣು. ಹುಳಿಗೆ ಬಹಳ ಮುಖ್ಯವಾದಂತ ಹಣ್ಣು. ಇಂದಿಗೂ ಕೂಡ ಕೆಲವು ಮನೆಗಳಲ್ಲಿ ಹುಣಸೆ ಹಣ್ಣನ್ನೇ ಬಳಸ್ತಾ ಇದ್ದಾರೆ ಹುಳಿಗಾಗಿ. ಜೊತೆಗೆ ಈ ಪುಳಿಯೋಗರಿ ಮತ್ತಿತರ ಕೆಲವು ಆಹಾರ ಪದಾರ್ಥಗಳನ್ನ ತಯಾರು ಮಾಡುವಂತ ಸಂದರ್ಭದಲ್ಲಿ ಹುಣಸೆ ಹಣ್ಣೇ ಬೇಕು, ಬೇರೆ ಯಾವ್ದು ಕೂಡ ಆ ಟೇಸ್ಟ್ ಅನ್ನ ಕೊಡೋದಿಲ್ಲ. ಈ ಹಿನ್ನೆಲೆಯಲ್ಲಿ ಹಣ್ಣು ಮತ್ತೆ ಬೀಜ ಎರಡಕ್ಕೂ ಕೂಡ ಬೆಲೆ ಇದೆ. ಹಣ್ಣಿಗೆ ಬಹಳ ಹಿಂದಿನಿಂದ ಬೆಲೆ ಇತ್ತು, ಬೀಜಕ್ಕೆ ಈಗ ಬೆಲೆ ಬಂದಿದೆ. ಸುಮಾರು ಹೇಳ್ತಾರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಬೆಲೆ ಇನ್ನೂ ಜಾಸ್ತಿ ಆಗಿತ್ತು ಅಂತಾರೆ. ಎಷ್ಟಾಗಿತ್ತು ಅಂತ ನೋಡೋದಾದ್ರೆ ಐದು ಸಾವಿರಕ್ಕೆ ಹೋಗಿತ್ತು. ಅಂದ್ರೆ ಕೆಜಿಗೆ ಐವತ್ತು ರೂಪಾಯಿ ಇತ್ತು. ನಿಮ್ಗೆಲ್ಲ ಗೊತ್ತಿರ್ಲಿ, ನಾವು ಬಾಲ್ಯದಲ್ಲಿದ್ದಂತಹ ಸಂದರ್ಭದಲ್ಲಿ ಇದರ ಬೀಜಗಳನ್ನ ಮರ ಮರದ ಕೆಳಗಡೆ ಹೋಗಿ ಸಂಗ್ರಹ ಮಾಡಿ ಮಾರಾಟ ಮಾಡ್ತಿದ್ದೋ. ಆಗೆಲ್ಲ ಎರಡು ರೂಪಾಯಿ ಮೂರು ರೂಪಾಯಿ ಬಿಡಿ. ಸರಿ, ಈ ಹಿನ್ನೆಲೆಯಲ್ಲಿ ಇವತ್ತು ಇಷ್ಟು ಬೆಲೆಯಾಗಿದೆ ಅಂತಕ್ಕಂಥದ್ದು. ಈ ತುಮಕೂರು ಎ ಪಿ ಎಂ ಸಿಗೆ ಪ್ರತಿನಿತ್ಯ ಸುಮಾರು ಒಂದು ಎರಡು ಸಾವಿರ ಮೂಟೆಗಳು ಬರ್ತಾ ಇದಾವಂತೆ. ಒಂದು ಮೂಟೆ ಕನಿಷ್ಠ ಅಂದ್ರೆ ಅರವತ್ತು ಕೆಜಿ ಇರುತ್ತಂತೆ. ಎರಡು ಸಾವಿರ ಮೂಟೆಗಳು ಪ್ರತಿನಿತ್ಯ ಬರ್ತಾ ಇದಾವಂತೆ. ಬಹುತೇಕ ಇವು ಈ ದೇಶದ ಬೇರೆ ಬೇರೆ ಭಾಗಗಳಿಗೆ ಹೋಗ್ತಾ ಇದೆಯಂತೆ. ಎಲ್ಲಿಗೆ ಹೋಗುತ್ತೆ?
ಏನ್ ಮಾಡ್ತಾರೆ ಇವುಗಳಿಂದ ಅಂತ ನೀವು ಕೇಳೋದಾದ್ರೆ, ಬಹುತೇಕವಾಗಿ ಇವುಗಳನ್ನ ಬಟ್ಟೆ ತಯಾರಿಕಾ ಕಾರ್ಖಾನೆಯಲ್ಲಿ ಬಳಸ್ತಾರಂತೆ. ಸೊಳ್ಳೆ ಬತ್ತಿಯನ್ನ ತಯಾರು ಮಾಡತಕ್ಕಂತ ಕಾರ್ಖಾನೆಗಳಲ್ಲಿ ಬಳಸ್ತಾರಂತೆ. ಬಹುತೇಕವಾಗಿ ಬಟ್ಟೆ ಮತ್ತೆ ಸೊಳ್ಳೆ ಬತ್ತಿಯಲ್ಲಿ ಬಳಸ್ತಾರಂತೆ. ರಾಷ್ಟ್ರದ ಯಾವ ಯಾವ ರಾಜ್ಯಗಳಲ್ಲಿ ಈ ಬಟ್ಟೆಯನ್ನ ಹೆಚ್ಚು ತಯಾರು ಮಾಡ್ತಾರೋ, ಸೊಳ್ಳೆ ಬತ್ತಿಗಳನ್ನು ತಯಾರು ಮಾಡ್ತಾರೋ ಆ ಭಾಗಕ್ಕೆ ಇದು ರಫ್ತಾಗ್ತಾ ಹೋಗುತ್ತೆ. ಈಗ ಹೆಚ್ಚು ಬೇಡಿಕೆ ಇದಕ್ಕಿದೆಯಂತೆ. ಹಾಗಾದ್ರೆ ಹೇಗ್ ಬಳಸ್ತಾರೆ ಅಂತ ನೀವೇನ ಕೇಳೋದಾದ್ರೆ, ಈ ಒಂದು ಬೀಜ ಬರುತ್ತೆ, ಆ ಬೀಜದ ಮೇಲೆ ಒಂದು ಕಂದು ಬಣ್ಣದ ಒಂದು ತೊಗಟೆ ಇರುತ್ತೆ. ಅದನ್ನ ಬೇರೆ ಈ ಬೂಸ ಅದು ಇದು ರೆಡಿ ಮಾಡೋಕೆ ಬಳಸ್ಕೋತಾರೆ. ಆದ್ರೆ ಈ ಒಳಭಾಗ ಏನಿದೆ ಇದನ್ನ ಮತ್ತೆ ಪುಡಿ ಮಾಡಿ ಆ ಒಂದು ಬಿಳಿಯ ಭಾಗ ಪುಡಿ ಮಾಡಿದಾಗ ಮೈದಾ ಹಿಟ್ಟಿನ ರೂಪ ಬರುತ್ತಂತೆ. ಅದೇ ಬೇಕಾಗಿರೋದು, ಬಹಳ ನೈಸ್ ಆಗುತ್ತೆ. ಆ ಮೈದಾ ಹಿಟ್ಟಿನ ಭಾಗ ಬಂದಂತದ್ದನ್ನ ಈ ಬಟ್ಟೆಗಳಿಗೆ ಮತ್ತೆ ಸೊಳ್ಳೆ ಬತ್ತಿಯನ್ನ ತಯಾರು ಮಾಡೋದಕ್ಕೆ ಉತ್ತಮ ಆಗುತ್ತಂತೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆ ಬೇಡಿಕೆ ಇದೆ. ಊರುಗಳಲ್ಲಿ ಎಷ್ಟೋ ಜನ ಹುಣಸೆ ಮರನ ಹಾಗೆ ಬಿಟ್ಟು ಬಿಡ್ತಾರೆ, ಅಯ್ಯೋ ಯಾರಾದ್ರೂ ಬಡ್ಕೊಂಡೋಗಿ ಕಿತ್ಕೊಂಡೋಗಿ ಅಂತಾರೆ. ಆದ್ರೆ ಎಷ್ಟೋ ಜನ ಅದನ್ನ ಗುತ್ತಿಗೆ ಕೊಟ್ಟು ಬಿಡ್ತಾರೆ, ನೀವು ವರ್ಷಕ್ಕೊಂದ್ಸಾರಿ ಬಂದ್ ಬಿಡಿಸ್ಕೊಂಡೋಗಿ ನಮ್ಗೆ ಇಷ್ಟು ಕೊಟ್ಬಿಡಿ ಅಂತ. ಆದ್ರೆ ಗುತ್ತಿಗೆ ತೆಗೆದುಕೊಂಡವ್ರಿಗೆ ಇಂಥ ಕಾಲಘಟ್ಟಗಳು ಒಂದು ಶುಕ್ರ ದೆಸೆ, ಒಳ್ಳೆ ದುಡ್ಡು ಮಾಡ್ಕತ್ತಾರೆ. ಅವ್ರಿಗೇನ್ ಜಾಸ್ತಿ ಕೊಡಲ್ಲ ಬಿಡಿ, ದುಡ್ಡು ಮಾಡ್ಕತ್ತಾರೆ ಇವರು. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಈ ರೈತರು ಬೆಳೀತಕ್ಕಂಥ ಈ ಒಂದು ಬೆಳೆಗಳು ಅಥವಾ ಹುಣಸೆ ಮರನೇ ಎಲ್ಲೋ ಒಂದ್ ಕಡೆ ಹಾಕಿ ಸುಮ್ನೆ ಬೆಳ್ಕೊಂಡಿದ್ರು ಕೂಡ ಬರ್ತಕ್ಕಂಥ ಹುಣಸೆ ಮರದ ಬೀಜ ಮತ್ತು ಹಣ್ಣುಗಳು ಬಹಳ ಬೆಲೆಯನ್ನ ಹೊಂದಿವೆ. ಅದಕ್ಕೆ ಮೌಲ್ಯನೂ ಕೂಡ ಹಿಂದಿನಿಂದ ಇದೆ. ಇತ್ತೀಚೆಗೆ ಬೀಜಕ್ಕೂ ಹೆಚ್ಚು ಬೆಲೆ ದೊರಕ್ತಾ ಇದೆ. ನೀವು ಕೇಳ್ಬೋದು, ಈ ಏನು ಎ ಪಿ ಎಂ ಸಿಗಳಲ್ಲಿ ಮಾರುಕಟ್ಟೆ ನೇರವಾಗಿ ಮಾರಾಟ ಆಗತ್ತಾ, ಕೂಗ್ತಾರ ಬರ್ತಾರ, ನಾವು ನೋಡಿಲ್ವಲ್ಲ ಆ ತರದವರು ಅಂತ ನೀವು ಕೇಳೋದಾದ್ರೆ, ಬಹುತೇಕವಾಗಿ ಈ ಬೀಜವನ್ನ ಕೊಂಡ್ಕೊಳ್ತಕ್ಕಂಥ ವರ್ತಕರೇನಿದ್ದಾರೋ ವ್ಯಾಪಾರಿಗಳು ನೇರವಾಗಿ ಅಲ್ಲಿ ಬಂದು ವ್ಯಾಪಾರ ಮಾಡಲ್ಲ ಅಂತೆ. ಇಲ್ಲಿ ಯಾರು ದಲ್ಲಾಳಿಗಳಿರ್ತಾರೋ ಅವ್ರಿಗೆ ಹೇಳಿ ನೋಡಿ ಇಷ್ಟು ಬೇಕು ಇಷ್ಟು ಬೇಕು ಅಂತ ರೇಟ್ ಅನ್ನ ಫಿಕ್ಸ್ ಮಾಡ್ಕೊಂಡು ಇವ್ರು ತಂದು ಹಾಕಿ ಅಷ್ಟನ್ನ ಇವರು ರಫ್ತು ಮಾಡ್ಬಿಡ್ತಾರೆ. ಬಹುತೇಕವಾಗಿ ಗುಜರಾತಿನ ಭಾಗಗಳಿಗೆ ಹೋಗುತ್ತಂತೆ. ಮತ್ತೆ ಮಾರುಕಟ್ಟೆ ಅನಾಲಿಸಿಸ್ ಮಾಡ್ತಕ್ಕಂಥವ್ರು ಹೇಳಿದ್ದಾರೆ, ಈ ಬೀಜಗಳಿಗೆ ಇನ್ನೂ ಕೂಡ ಬೆಲೆ ಬರುವ ಒಂದು ಅವಕಾಶಗಳು ಹೆಚ್ಚಿವೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಪ್ರೀತಿ ವೀಕ್ಷಕರೇ, ಮನುಷ್ಯನ ಜೀವನದಲ್ಲಿ ಪ್ರಕೃತಿ ಕೊಟ್ಟ ಯಾವನ್ನೂ ಕೂಡ ನಾವು ಅಲ್ಲಗಳೆಯುವಂತಿಲ್ಲ. ಎಲ್ಲವೂ ಒಂದು ಕಾಲದಲ್ಲಿ ಮೌಲ್ಯಯುತ ಆಗ್ತವೆ ಅಂತಕ್ಕಂಥದ್ದನ್ನ ಇವತ್ತು ನಾವು ತಿಳ್ಕೊಂಡಾಗಾಯ್ತು. ಆ ಹಿನ್ನೆಲೆಯಲ್ಲಿ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡಿ. ಜೊತೆಗೆ ನಿಮ್ಗೆ ಇದ್ರ ಬಗ್ಗೆ ಎಷ್ಟು ಮಾಹಿತಿ ಇದೆ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತಿನ್ಯಾವ್ದಾರು ಮಾಹಿತಿ ನಿಮ್ಗೆ ಗೊತ್ತಿದ್ರು ಕೂಡ ಕಾಮೆಂಟ್ ಮಾಡಿ. ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.